ಮೊದಲನೇ ಬಾರಿಗೆ ಗುಹೆ ಒಳಗಡೆ ಹೋಗ್ತಾ ಇದ್ದೀನಿ ಗೈಸ್. ಒಳಗಡೆ ಇದ್ದೀನಿ ಇವಾಗ. ಎಲ್ಲ ಚಂದ ನೋಡ್ತಾ ಇರ್ಬೋದಲ್ಲ, ಒಳಗಡೆ ಗುಹೆ ಇದೆ. ಮೈ ಗಾಡ್, ಎಲ್ಲನ ಮೇಲ್ಗಡೆ ಬಿತ್ತಪ್ಪ ಅಂತ ಆ ಥರ ಇದಾಗ್ತಿದೆ ನಮ್ಗೆ. ಅಪ್ಪ, ಇನ್ನೊಂದ್ಸಲ ಬರೋದು ಬೇಡ ಬನ್ನಿ. ಪ್ಲೇಸ್ ಇದು, ಹಿಡನ್ ಪ್ಲೇಸ್ ಅಂತಾರೆ ನೋಡಿ, ಇದಕ್ಕೆ ಯಾವ ಥರ ಇದೆ ಇವಾಗ ಗೊತ್ತೈತೆ.
ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು.
ಗೈಸ್ ಸ್ವಾಗತ ಸುಸ್ವಾಗತ. ಈ ಒಂದು ಕಲ್ಯಾಣ ಚಾಲುಕ್ಯರು ನಿರ್ಮಿಸಿದಂಥ ಕೋಟೆಗೆ ಇವತ್ತು ಬಂದಿದ್ದೀವಿ.
ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿನಿ. ನಾನು ಐತಿಹಾಸಿಕದಲ್ಲಿ ಪರಂಪರೆಯಲ್ಲಿ ಪ್ರಸಿದ್ಧಿ ಪಡೆದಂಥ ನಮ್ಮ ಯಾದಗಿರಿ ಕೋಟೆಯಲ್ಲಿದ್ದೀನಿ. ಇವತ್ತು ಯಾದಗಿರಿ ಕೋಟೆಯನ್ನು ಎಕ್ಸ್ಪ್ಲೋರ್ ಮಾಡೋಣ ಅಂತ ನಾನು ಮುಖ್ಯ ಮಹಾದ್ವಾರದಲ್ಲಿದ್ದೀನಿ. ನೋಡ್ತಾ ಇರ್ಬೋದಲ್ಲ, ಅತ್ಯಂತ ಬೃಹತ್ವಾದಂಥ ಈ ಒಂದು ಕೋಟೆಗೆ ಎಂಟ್ರೆನ್ಸ್ ಇದೆ, ಮೇನ್ ಗೇಟ್ ಅಂತ ಹೇಳ್ಬೋದು. ಸೊ ಈ ಮೇನ್ ಗೇಟನ್ನು ನಾವು ಒಳಗಡೆ ಹೋಗೋಣ ಅಂತ. ನೀವೇ ನೋಡ್ತಾ ಇರ್ಬೋ ಇರ್ಬೋದಲ್ಲ, ಈ ಒಂದು ಕೋಟೆ ಬಗ್ಗೆ ನಾವು ಮುಂದೆ ತಿಳ್ಕೊಳ್ಳೋಣ ಅಂತ. ಈ ಮೇಲ್ಗಡೆ ನೋಡ್ತಾ ಇರ್ಬೋದಲ್ಲ ನೀವೆಲ್ಲ
ಗೈಸ್, ನೋಡ್ತಾ ಇರ್ಬೋದಲ್ಲ ಗುರು, ಇದೆಲ್ಲ ಒಂದು ಲಿಂಕರ್ ಸಿಸ್ಟಮ್ ಇದೆ. ಗೈಸ್ ನೋಡ್ತಾ ಇರೋ ಯಾವ ತರ ಕಟ್ಟಿರ್ಬೋದು ಇಮೇಜ್ ಮಾಡ್ಕೊಳ್ಳಿ ಒಂದು ಟೈಮ್ ನೀವು. ಸೊ ಇನ್ನ ಇದ್ರೆ ಅವರೆಲ್ಲ ಈ ಒಂದು ಪ್ರಪಂಚದ ಈ ಒಂದು ದೇಶದಲ್ಲಿ ಇನ್ನ ಏನೇನು ಕಟ್ತಿದ್ರೆ ನೋಡಿ ಗೈಸ್. ಒಂದು ಲಿಂಕರ್ ಸಿಸ್ಟಮ್ ಲಾಕರ್ ಟೈಪ್ ಇದೆ ನೋಡಿ.
ಈ ಒಂದು ಕೋಟೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸ್ಥಳಗಳ ಬಗ್ಗೆ ಮತ್ತು ಈ ಒಂದು ಕೋಟೆ ಬಗ್ಗೆ ವಿವರಣಾತ್ಮಕವಾಗಿ ಈ ಒಂದು ಶಾಸನಗಳಲ್ಲಿ ಇವಾಗ ಇವಾಗಿನ ಒಂದು ಜನ್ರೇಷನಲ್ಲಿ ಇದೇ ಥರ ಶಾಸನಗಳು. ಇವಾಗೆಲ್ಲ ಆ ಥರ ಅರಬಿ ಆ ಥರ ಏನು ಬರೀದಿಲ್ಲ, ಕನ್ನಡ ನೋಡಿ ಗೈಸ್, ಎಲ್ಲ ಬಿದ್ದುಬಿಟ್ಟಿದೆ. ಒಳಗಡೆ ನೋಡಿ ಲಾಕರ್ ಸಿಸ್ಟಮ್ ಯಾವ ರೀತಿ ಕಟ್ಟಿದ್ದಾರೆ ಅಂತ ಒಂಥರ ಇಮೇಜ್ ಮಾಡ್ಕೊಳ್ಳಿ ಗೈಸ್. ಇವಾಗ ಸಾಧ್ಯನೇ ಇಲ್ಲ ಈ ಥರ ಕಟ್ಟೋಕೆ ಅಂತಂದರೆ ಸಾಧ್ಯನೇ ಇಲ್ಲ. ನಾವು ಕ್ರಿಸ್ತ ಪೂರ್ವ ಶಕದಲ್ಲಿ ಹೋಗ್ಬೇಕಾಗುತ್ತೆ, ನಾವು ಹಿಂದಕ್ಕೆ ಹೋಗ್ಬೇಕಾಗ್ತದೆ. ಅವರು ಇದ್ರೆ ಇನ್ನ ಇನ್ನ ಯಾವ ಥರ ಎಲ್ಲ ಡೆವಲಪ್ ಆಗ್ತಿತ್ತು ನೋಡಿ. ಅಂತ ನೀರಿನ ವ್ಯವಸ್ಥೆ, ಒಂದು ಮೇಲ್ಗಡೆ ಹೋಗೋದಕ್ಕೆ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಮೊದಲನೇ ಬಾರಿಗೆ ಈ ಒಂದು ಕೋಟೆಗಳಲ್ಲಿ ನಾವು ಮೊದಲನೇ ಬಾರಿಗೆ ಯಾವ ದೇವಸ್ಥಾನ ನಾವು ದರ್ಶನ ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರೆ ಅದು ಭುವನೇಶ್ವರಿ ದೇವಸ್ಥಾನ. ಇಲ್ಲಿ ನೋಡಿ, ಈ ಕೋಟೆ ಕೋಟೆಯಲ್ಲಿ ರಾಮಲಿಂಗೇಶ್ವರ ಪುರಾತನ ದೇವಾಲಯವಿದೆ.
ನೋಡಿ, ಆ ಒಂದು ಫಲಕದ ಮೇಲೆ ನೀವು ಗಮನಿಸ್ಬೋದು. ನೀವು ಫಾಸ್ಟ್ ಮಾಡಿಗೆಸಿಂದ ನೀವು ವಿಡಿಯೋನ ನೀವು ನೋಡ್ಬೋದು. ಈ ಒಂದು ಫಲಕದ ಮೇಲೆ ಏನೆಲ್ಲ ಹಾಕಿದ್ದಾರೆ ಏನಿಲ್ಲ ಅಂತ. ಅಷ್ಟೊಂದು ವಯಸ್ಸು ನಾವು ಹೋಗೋಣ ಅಂತ ತುಂಬ ಉಬ್ಬಸ್ ಬರ್ತಾ ಇದೆ. ನೀರಿನ ಬಾಟಲ್ ತಗೊಂಡೆ, ಫಿಫ್ಟಿ ರುಪೀಸ್ ಕೊಟ್ಟೆ. ಕಾಸ್ಟ್ಲಿ ಗುರು ಇಲ್ಲಿ ನೀರು, ಏನು ಕಾಸ್ಟ್ಲಿ ಇಲ್ಲ, ಎಲ್ಲ ಅದೇ ಟ್ವೆಂಟಿ ರುಪೀಸ್ ಒನ್ ಲೀಟ್ರ್. ಎಲ್ಲ ಮಳೆಗಾಲ ಹೋಯ್ತು ಗುರು, ಅದರಿಂದ ಎಲ್ಲ ಒಣಗೋಗ್ಬಿಟ್ಟಿದೆ. ಇಲ್ಲಾಂದ್ರೆ ಹಚ್ಚ ಹಸಿರಿನಿಂದ ಇರ್ತಿತ್ತು. ಇಲ್ಲಾಂದ್ರೆ ಹೋಗೋಣ.
ಗುರು, ಈ ಕೋಟೆಯನ್ನು ಕಲ್ಯಾಣ ಚಾಳುಕ್ಯರೆಂಬ ಅರಸರು ನಿರ್ಮಿಸಿದರು. ತದನಂತರದಲ್ಲಿ ಯಾದವರು ಮತ್ತು ಮುಸ್ಲಿಮರು ಬಂದು ಈ ಕೋಟೆಯನ್ನು ಇದರ ಮೇಲೆ ಹಿಡಿತ ಸಾಧಿಸಿ ಈ ಕೋಟೆ ಆಳಿದರು ಎಂದು ಈ ವೆಬ್ಸೈಟ್ನಲ್ಲಿ ಹುಡುಕಿದಾಗ ದೊರೆಯುತ್ತದೆ.
ಅಗ್ನಿಕೊಂಡ ನೋಡ್ತಾ ಇರ್ಬೋದು, ಇದು ಭುವನೇಶ್ವರಿ ದೇವಸ್ಥಾನ. ನಾವು ಮೊದಲನೇ ಬಾರಿಗೆ ಈ ಕೋಟೆ ಮೇಲ್ಗಡೆ ಹೋಗ್ಬೇಕಂದ್ರೆ ನಾವು ಮೊದಲನೇ ಬಾರಿಗೆ ನಾವು ಒಂದು ಭುವನೇಶ್ವರಿ ದೇವಸ್ಥಾನ ದರ್ಶನ ಮಾಡ್ಕೊಂಡೇ ಹೋಗ್ಬೇಕು, ತಾಯಿಯ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಓಕೆ ಎಷ್ಟೇ ಗೈಸ್, ಈ ಕೋಟೆಯಲ್ಲಿ ನಾನು ಮೊದಲನೇ ಬಾರಿಗೆ ಗುಹೆ ಒಳಗಡೆ ಹೋಗ್ತಾ ಇದ್ದೀನಿ. ತುಂಬ ಭಯಂಕರವಾಗಿದೆ. ಎಲ್ಲ ಬಾವುಲಿ ಎಲ್ಲ ಬಾವುಲಿಗಳೆಲ್ಲ ಚಿವ್ ಚಿವ್ ಅಂತೆ ಸೌಂಡ್ ಮಾಡ್ತಿದ್ದಾವೆ. ಸುರಂಗ ಮಾರ್ಗ ಇದೆ ಗುರು, ರಿಯಲಿ. ಇಲ್ಲಿ ನೋಡಿ ಗೈಸ್, ಸುರಂಗ ಮಾರ್ಗ. ಗೈಸ್ ಒಳಗಡೆ ಇದ್ದೀನಿ ಇವಾಗ. ಎಲ್ಲ ಚೂನ್ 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 ಅಂತ ಇದಾವೆ ಬಾವಿಲಿಗಳೆಲ್ಲ. ಇಲ್ಲಿ ನೋಡ್ತಿರ್ಬೋದಲ್ಲ, ಒಳಗಡೆ ಗುಹೆ ಇದೆ. ಓ, ಎಲ್ಲನ ಮೇಲ್ಗಡೆ ಬಿತ್ತಪ್ಪ ಅಂತ ಆ ಥರ ಇದಾಗ್ತಿದೆ ನನಗೆ. ಅಪ್ಪ, ಇನ್ನೊಂದ್ಸಲ ಬರೋದು ಬೇಡ ಗುರು, ತುಂಬ ಅಪಾಯಕಾರಿ ಪ್ಲೇಸ್ ಇದು. ಹಿಡನ್ ಪ್ಲೇಸ್ ಅಂತಾರೆ ನೋಡಿ ಇದಕ್ಕೆ ಅಂತಾರೆ. ಇವಾಗ ಗೊತ್ತಾಯ್ತು ನನಗೆ. ಗೈಸ್ ಇವಾಗ ಕರೆಕ್ಟಾಗಿ ನಾನು ಮೇಲ್ಗಡೆ ಇದ್ದೀನಿ. ಈ ಕಡೆ ಹೋದರೆ ಅಲ್ಲಿ ಮೇಲ್ಗಡೆ ಇದು ಎಂಟ್ರೆನ್ಸ್, ಆ ಕಡೆ ಹೋಗೋಣ ಅಂತ. ಇವಾಗ ಆ ಕಡೆ ಪ್ಲೇಸ್ ನೋಡಿ ನೋಡ್ಕೊಂಬರೋಣ ಅಂತ. ನಾವಿವಾಗ ಇಲ್ಲಿ ಪ್ರಾಪ್ರಥಮ ಬಾರಿಗೆ ನಾವು ಮದ್ದು ಸಂಗ್ರಹಣೆ ಕೋಣೆ ನೋಡ್ತಿರ್ಬೋದು. ಇದು ಮದ್ದು ಸಂಗ್ರಹಣೆ ಕೋಣೆ. ಇಲ್ಲಿ ನಾವು ಇದು ಗಣಪತಿ ದೇವಸ್ಥಾನ ಅಂತ ಐತಿ. ಮತ್ತು ಅದೇ ರೀತಿ ನಾವು ಈ ಸ್ವಲ್ಪ ಇಲ್ಲಿ ಇದೆ ಒಂದು ಪ್ಲೇಸ್ ಇದೆ, ಅದನ್ನು ನೋಡೋಣ. ನಾವು ಅಲ್ಲಿ ಗಣಪತಿ ದೇವಸ್ಥಾನ ನೋಡ್ತಿರ್ಬೋದು, ಮದ್ದು ಸಂಗ್ರಹಣೆ ಕೋಣೆ ನೋಡ್ತಿರ್ಬೋದು. ಅದೇ ರೀತಿ ನಾವು ಆಹಾರ ಯಾವ ರೀತಿ ಸಂಗ್ರಹಣೆ ಮಾಡಿ ಇಡ್ತಾರೆ ನೋಡಿ, ಅದೇ ಥರ ನಾವು ಒಂದು ಅದೇ ಥರ ನಾವು ಮದ್ದು ಸಂಗ್ರಹಣೆ ಯಾವ ಥರ ಮಾಡಿ ಇಡ್ತಾರೆ ಒಂದು ಪ್ಲೇಸಲ್ಲಿ ಸಂಗ್ರಹಣೆ ಮಾಡೋಕ್ಕೆ ಒಂದು ಸ್ಟೋರ್ ಅನ್ನೋದು ಇದ್ದೇ ಇರುತ್ತೆ. ಅದೇ ಥರ ಒಂದು ಸ್ಟೋರಲ್ಲಿ ಯಾವ ರೀತಿ ಇದೆ ಆ ಪ್ಲೇಸು ನೋಡೋಣ ಅಂತ. ಇದೇ ನೋಡಿ ಗೈಸ್, ಇದೇ ಗುರು ನೋಡ್ತಿರ್ಬೋದಲ್ಲ ನೀವು, ಮದ್ದು ಸಂಗ್ರಹಣೆ ಮಾಡಿ ಇಡುವಂಥ ಸ್ಥಳ. ಆ ಕಾಲದ ಜನಗಳೆಲ್ಲ ಈ ಒಂದು ಆಹಾರ ಯಾವ ಥರ ಸಂಗ್ರಹಣೆ ಮಾಡಿ ಇಡ್ತಾರೆ ನೋಡಿ, ಅದೇ ಥರ ಇಲ್ಲಿ ಮದ್ದುಗಳೆಲ್ಲ ಸಂಗ್ರಹಣೆ ಮಾಡುವಂಥ ಪ್ಲೇಸ್ಗಳಲ್ಲೆಲ್ಲ ಕಲ್ಲುಗಳು ಪ್ಲೇಸ್, ಕಲ್ಲುಗಳ ಸಂಗ್ರಹಣೆ ಆಗಿಬಿಟ್ಟಿದೆ ನೋಡ್ತಿರ್ಬೋದಲ್ಲ. ಏನು ಅದ್ಭುತ ರೀ ಜನಗಳು.
ಅದೇ ರೀತಿ ಒಂದು ಸುರಂಗ ಮಾರ್ಗಗಳೆಲ್ಲ ಮುಚ್ಕೊಂಡು ಹೋಗ್ಬಿಟ್ಟಿದೆ. ಇವಾಗೆಲ್ಲ ಮಳೆಗಾಲದಲ್ಲಿ ಎಲ್ಲ ಇದು ಬೆಳೆದ್ಬಿಟ್ಟಿದೆ. ಬೆಳೆ ಯಾವ ಥರ ಬೆಳೀತೆ ಅದೇ ಥರ ಬೆಳೆದ್ಬಿಟ್ಟಿದೆ. ಆದರೆ ನಾವು ನೋಡೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ. ಆದರೂ ನೋಡೋಣ ಅಂತ ಇಲ್ಲಿ ನೋಡ್ತಾ ಇರ್ಬೋದಲ್ಲ ನೀವು, ಇಲ್ಲಿ ಕಾಣಿಸ್ತಿದೆ ಆಲ್ರೆಡಿ. ಈಗ ಇದು ಒಳಗಡೆ ಇದೆ ನಮಗೆ ಹೋಗೋದಕ್ಕೆ, ಅದು ಸುರಂಗ ಮಾರ್ಗ ಅಂತೆ. ಮದ್ದು ಸಂಗ್ರಹಣ ನೋಡಿದ್ದೆ ಆಯಿತು. ಇವಾಗ ನಾವು ಅರಮನೆ ನೋಡಿ ಬರೋಣ ಅಂತ. ನೋಡಿ ಗೈಸ್, ಏನೆಲ್ಲ ಕಾಣಿಸ್ತಿದೆ ನಿಮಗೆ? ಹೂವು ಮೈ. ಓಕೆ, ನೆಕ್ಸ್ಟ್ ಮದ್ದು ಸಂಗ್ರಹಣೆ ಮಾಡುವಂಥ ಪ್ಲೇಸ್ ಎದುರುಗಡೆ ಇವಾಗ ರಾಮಲಿಂಗೇಶ್ವರ ದೇವಸ್ಥಾನ, ಆ ಒಂದು ದೇವರ ದರ್ಶನ ಮಾಡಿಕೊಂಡು ನಾವು ಅರಮನೆ ನೋಡೋಣ ಅಂತ. ನಮ್ಮ ಪಾದರಕ್ಷೆಗಳನ್ನು ಕೆಳಗಡೆ ಹಾಕೊಂಡು ಹೋಗೋಣ ಅಂತ ಎಲ್ಲರೂ ಬಂದಿದ್ದಾರೆ. ಒಂದು ರಾಮಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಏನು ಒಂದು ಸಿಡ್ಲು ಬಡಿದು ಒಂದು ಬಾವಿ ಆಗಿದೆ. ಆ ಬಾವಿಯ ನೀರು ಯಾವ ರೀತಿ ಇರುತ್ತೆ ಅಂದ್ರೆ ಕೋಲ್ಡ್ ಆಗಿರುತ್ತೆ ಗುರು. ರಿಯಲಿ ಹೋಗೇಶನ್ ಒಂದು
ಗೈಸ್, ವರ್ಷನೂ ಇಡೀ ತುಂಬ ಕೋಲ್ಡ್ ಆಗಿರುವಂಥ ಈ ಬಾವಿಯಲ್ಲಿ ನೀರು ನೀವು ಬಂದ್ಬಿಟ್ಟು ನೋಡ್ಬೋದು ತುಂಬ.
ನೋಡಿ, ರಾಮಲಿಂಗೇಶ್ವರ ಮಹಾರಾಜ್ ಕಿ ಜೈ. ಅದೇ ರೀತಿ ಇಲ್ಲಿ ನಾವು ಒಂದು ಉಬ್ಬು ಶಿಲ್ಪಗಳನ್ನು ನೋಡ್ತಿರ್ಬೋದು. ಆಂಜನೇಯನ ಉಬ್ಬು ಶಿಲ್ಪ ಮತ್ತು ಲಿಂಗ ನೋಡ್ತಿರ್ಬೋದು. ಒಂದು ಇದು ನೋಡಿ, ಇದು ಚಿಹ್ನೆ ಚಿತ್ರ ನೋಡಿ ಯಾವ ಥರ ಇದೆ. ನಮ್ಮ ಬಸವಣ್ಣನವರ ಸ್ಟ್ಯಾಚು, ಬಸವಣ್ಣನವರ ನಮಸ್ಕಾರ ಮಾಡೋಣ ಅಂತ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕು. ನಾವು ಅರಮನೆ ನೋಡ್ಕೊಂಡು ಬರೋಣ ಅಂತ ಗೈಸ್, ಹೋಗೋಣ ಅಂತ. Let's guys, ನಾವು ಇವಾಗ ಕರೆಕ್ಟು ಇವು ಮೆಟ್ಲು ಏಣಿಗಳ ವ್ಯವಸ್ಥೆ ಮೇಲ್ಗಡೆ ಹೋಗೋದಕ್ಕೆ ನಾವು ಇವಾಗ ಕರೆಕ್ಟಾಗಿ ನಾವು ಅರಮನೆ ನೋಡೋಣ ಅಂತ. ಅರಮನೆಯಲ್ಲಿ ರಾಣಿ ರಾಜರು ಇರುವಂಥ ಪ್ಲೇಸು, ಸಿಂಹಾಸನ ನೋಡೋಣ ಅಂತ. ಈ ಒಂದು ಅರಮನೆ ಯಾವ ರೀತಿ ಇದೆ, ಇನ್ನು ಎಲ್ಲ ಹಾಳಾಗಿದೆನಾ ಅರಮನೆ ಏನ್ರಿ? ಫುಲ್ ಡೇಂಜರ್ ಆಯ್ತು ರೀ, ಈ ಕಡೆ ಎಲ್ಲ ಬಿದ್ದೋಗ್ಬಿಟ್ಟಿದೆ.
ಗುರು, ನಾವು ಇವಾಗ ಹೋಗ್ತಾ ಇರುವುದು ಅರಮನೆಯನ್ನು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಈ ಅರಮನೆಯನ್ನು ಕಲ್ಯಾಣ ಚಾಲುಕ್ಯರು ನಿರ್ಮಿಸಿರ್ತಕ್ಕಂಥ ಈ ಅರಮನೆಯನ್ನು ಯಾದವ್ ವಂಶದವರು ಆಳಿದರು. ಮತ್ತು ಬಂದ್ಬಿಟ್ಟು ಈ ಒಂದು ಕೋಟೆ, ಈ ಒಂದು ಅರಮನೆ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಯಾಕಂತಂದರೆ ಈ ಒಂದು ಒಂದು ಸಿಮೆಂಟಿನ ಒಂದು ಅದರ ಗುಣಮಟ್ಟವನ್ನು ಕಳೆದುಕೊಂಡು ಬಿಟ್ಟಿದೆ. ಆ ಕಾರಣದಿಂದ ಎಲ್ಲ ಬಿದ್ದುಬಿಟ್ಟಿದೆ. ನೋಡೋಕ್ಕೆ ನಮಗೆ ಒಂದು ಏನು ಯೋಗ್ಯತೆ ಇಲ್ಲ ನೋಡುವಂಥದ್ದು ಇದು. ಮತ್ತು ಎಲ್ಲ ಬಿದ್ದು ಗಿಡ ಗಂಟೆ ಎಲ್ಲ ಬೆಳ್ಕೊಂಡು ಬಿಟ್ಟಿದೆ. ಮತ್ತು ನಾವು ಬೇರೆ ಒಂದು ಪ್ಲೇಸಲ್ಲಿರ್ತಕ್ಕಂಥ ಒಂದು ಕೋಣೆಗಳನ್ನು ಅಷ್ಟೇ ಮಾತ್ರ ನೋಡುವುದಕ್ಕೆ ಉಳ್ಕೊಂಡಿದ್ದಾವೆ. ಗೈಸ್, ಅಷ್ಟೊಂದು ನೋಡೋಕ್ಕೆ ಆಗಲಿಲ್ಲ. ಬಟ್ ಈ ಅರಮನೆಯನ್ನು ನಾವು ಮುಂದೆ ಒಂದು ಪ್ಲೇಸಲ್ಲಿ ಬರ್ತಕ್ಕಂಥ ಒಂದು ಕೋಣೆಗಳು, ಆ ಪ್ಲೇಸ್ಗಳನ್ನು ನೋಡೋಣಂತ ಗೈಸ್ ನೋಡೋ.
ಒಂದು ಕೋಟೆಯಲ್ಲಿ ನಿಧಿ ಇದೆ ಅಂತ ಹೇಳ್ತಾರೆ, ನಿಧಿ ಇದೆನೋ ಗೊತ್ತಿಲ್ಲ. ಅದ್ರ ಪ್ರಕಾರ ಅವರು ಶಾಸನಗಳಲ್ಲಿ ಬರೆದು ಉಲ್ಲೇಖಗಳು ಬರೆದು ಇಟ್ಟಿದ್ದಾರೆ. ಆ ಶಾಸನ ಎಲ್ಲಿದೆ ಅಂತ ನಿಮಗೆ ತೋರಿಸ್ತೀನಿ.
ಇದೆಲ್ಲ ಕೋಟೆ ಯಾಕೆ ನಾ ನಾಶ ಆಗಿದೆ ಅಂತಂದರೆ, ಜನಗಳೆಲ್ಲ ಇಲ್ಲಿ ಆಗಿನ ಒಂದು ಜನಗಳು ಏನು ಮಾಡಿದ್ದಾರೆ ಅಂತಂದರೆ, ಒಂದು ಶಾಸನದಲ್ಲಿ ಒಂದು ಎಲ್ಲ ಬರೆದು ಇಟ್ಟಿದ್ದಾರೆ. ಏನಂತಂದರೆ, ಒಂದು ಯಾದಗಿರಿ ಕೋಟೆಯಲ್ಲಿ ನಿಧಿ ಇದೆ ಅಂತ ಅಂದ ಕೂಡಲೇ ನಮ್ಮ ಎಲ್ಲ ಬಂದುಬಿಟ್ಟು ಎಲ್ಲ ಧ್ವಂಸ ಮಾಡಿ ಹೋಗ್ಬಿಟ್ಟಿದ್ದಾರೆ. ನೋಡ್ತಾ ಇರ್ಬೋದಲ್ಲ ನೀವು. ಇದು ಯಾಕೆ ಇಷ್ಟೊಂದು ಧ್ವಂಸ ಆಗಿದೆ ಅಂತಂದರೆ, ನಿಧಿ ಇದೆ ಗುರು ಇಲ್ಲಿ ಅಂದ್ಕೊಂಡು ಎಲ್ಲ ಬಂದು ಬೇರೆ ದೇಶಗಳಿಂದ ಬಂದು ಅಗೆದು ನೋಡಿದರೆ ಯಾವ ಯಾವುದೇ ರೀತಿಯ ನಿಧಿಗಳು ಸಿಕ್ಕಿಲ್ಲ. ಆ ಕಾರಣದಿಂದ ಇದೆಲ್ಲ ಧ್ವಂಸ ಆಗಿರೋದು. ಇನ್ನೂ ತುಂಬ ಚೆನ್ನಾಗಿರುತ್ತಿತ್ತು ಇದೆಲ್ಲ ಮಳೆ ಬಂದು ಈ ಥರ ಎಲ್ಲ ಆಗಿಲ್ಲ. ಸ್ಟ್ರಾಂಗ್ ಬಿಲ್ಡ್ ಇದೊಂದು. ಏನಂತಂದರೆ ಎಂಥ ಕೋಟೆ ಇನ್ನೂ ಬಿದ್ದಿಲ್ಲ. ರಿಯಲ್ ಹೇಳ್ಬೇಕಂತಂದರೆ ಕೋಟೆಗಳು ಬೀಳ ಬೀಳಲು ಕಾರಣ ಏನಪ್ಪ ಅಂತಂದರೆ, ಆಗಿನ ಜನಗಳೆಲ್ಲ ನಾಶ ಮಾಡಿರೋದೇ ಇದೊಂದು. ನೋಡ್ತಿದ್ದೀನಿ ನನ್ನ ಒಂದು ಕರೆಕ್ಟಾಗಿ ಗುರು ನಾ ಇರೋದು ಎಲ್ಲಿಯಪ್ಪ ಅಂತಂದರೆ, ಆಗಿನ ಜನಗಳೆಲ್ಲ ಬರೆದಂಥ ಶಾಸನ ನೋಡ್ತಾ ಇದ್ದೀನಿ. ತುಂಬ ನನಗೆ ರೋಮಾಂಚನ ಅನ್ನಿಸ್ತಿದೆ. ನೋಡ್ತಿರ್ಬೋದಲ್ಲ ಅಲ್ಲಿ ಬರೆದು ಯಾವ ಥರ ಇಟ್ಟಿದ್ದಾರೆ ನೋಡಿ ಗುರು. ನೀವು ನೋಡ್ತಿರ್ಬೋದು ನನ್ನ ಪಕ್ಕದಲ್ಲಿ, ನನ್ನ ಎದುರುಗಡೆ, ನನ್ನ ಮುಂದ್ಗಡೆ ಇದೆ ಈ ಕಲ್ಲು ನೋಡ್ತಿದ್ರಲ್ಲ. ಇಲ್ಲಿ ನೋಡಿ ಗೈಸ್, ಸ್ವಲ್ಪ ಚೂರಿತ್ತು, ಬಟ್ ಅದು ಗ್ಯಾಪು ಅದೆಲ್ಲ ಪ್ಯಾಕ್ ಆಗಿಬಿಟ್ಟಿದೆ. ಮಣ್ಣು ಅದು ಎಲ್ಲ ಬಂದು ಬಂದು ಮಳೆಗೆಲ್ಲ ಬಂದುಬಿಟ್ಟು ಅದೆಲ್ಲ ಪ್ಯಾಕ್ ಆಗಿಬಿಟ್ಟಿದೆ.
ಗೈಸ್, ಇದರ ವಿಶೇಷತೆ ಏನಪ್ಪ ಅಂತಂದರೆ ಇದು ಯಾವುದೇ ರೀತಿಯ ಬಂಡೆಗೆ ಅಟ್ಯಾಚ್ ಆಗಿಲ್ಲ. ಇದೊಂಥರ ಮ್ಯಾಗ್ನೆಟ್ ಥರ ಇದರ ವಿಶೇಷತೆ ಆಗಿದೆ. ಮತ್ತು ಮುಂದಿನ ಪ್ಲೇಸ್ ನೋಡೋಣ ಅಂತ.
ನಿಮಗೆ ಫಸ್ಟ್ ನಾನು ತೋರಿಸಿದ್ದೆ ಒಂದು ಪಾರ್ಟ್ ಒನ್ನಲ್ಲಿ ಇದೇ ಥರ ಹೊಳ್ಳುಗಳಿದು. ಅವಾಗೆಲ್ಲ ಮಿಕ್ಸರ್ಗಳು ಇದ್ದಿದ್ದಿಲ್ಲ, ಅದೇ ಮಿಕ್ಸರ್ ಎಲ್ಲ ಮಿಕ್ಸ್ ಕಡೆ ಇದ್ದೀನಿ.
ಗೈಸ್, ಇದೇ ನೋಡ್ತಾ ಇದ್ರಲ್ಲ ತುಪ್ಪ ಸೇದುವಂಥ ಬಾವಿ. ಇದರೊಳಗಡೆ ಎಲ್ಲ ತುಪ್ಪ ಸೇರುವ ಸೇದುವಂಥ ಸಂದರ್ಭದಲ್ಲಿ ಇವಾಗೆಲ್ಲ ನೀರು ಸೇದುವ ಥರ ಆಗಿಬಿಟ್ಟಿದೆ.
ದೋಣಿ ಆಕಾರದಲ್ಲಿ ನೋಡಿ, ಹಡಗು ಆಕಾರದಲ್ಲಿ ಇದೆ ನೋಡಿ.
ಗೈಸ್, ನಿಜವಾಗಲೂ ತಾನೇ ನಿಮಗೆ ಯಾವ ರೀತಿ ಕಾಣಿಸ್ತಾ ಇದೆ ಅಲ್ವಾ ಗೈಸ್? ಕರೆಕ್ಟಾಗಿ ಇನ್ನೂ ಸುಮಾರು ಇದ್ದಾವೆ. ಈ ಕೋಟೆಯ ಒಳಗಡೆ ಕೆರೆ ನೋಡ್ತಾ ಇರ್ಬೋದು. ಈ ಕೋಟೆ ಮೇಲ್ಗಡೆ ನೀ ಮಳೆ ನೀರು ಬಿದ್ದಂಥ ಮಳೆ ನೀರನ್ನೆಲ್ಲ ಈ ಒಂದು ಕೆರೆಯಲ್ಲ ಸಂಗ್ರಹಣೆ ಆಗ್ತಿತ್ತು. ಈ ಸಂಗ್ರಹಣೆಯಾದಂಥ ನೀರನ್ನೆಲ್ಲ ಈ ಒಂದು ಕೋಟೆ ಒಳಗಡೆ ಅರಸರೆಲ್ಲ, ಸುಲ್ತಾನರೆಲ್ಲ, ಸೈನಿಕರೆಲ್ಲ ಉಪಯೋಗ ಮಾಡ್ಕೊಳ್ತಿದ್ದರು. ಓಕೆ ಗೈಸ್, ಈ ಒಂದು ವಾವ್ ಗೈಸ್, ಇಲ್ಲಿಂದ ನೋಡ್ತಿದ್ರೆ ವ್ಯೂ ಪಾಯಿಂಟ್ ಸಖತ್ತಾಗಿ ಕಾಣಿಸ್ತಿದೆ. ಈ ಒಂದು ಮೇಲ್ಗಡೆ ಯಾವ ರೀತಿ ಕಟ್ಟಡವನ್ನು ಕಟ್ಟಿದರೆ ನೋಡ್ತಾ ಇರಬಹುದು, ಕಲ್ಲಿನಿಂದ, ಅದು ಬೇರೆ. ವಾವ್, ಎಷ್ಟು ವಿಚಿತ್ರ ನೋಡಿ ಗುರು. ಎಲ್ಲರೂ ಆ ಕಾಲದಲ್ಲಿ ಇಷ್ಟೆಲ್ಲ ಕಟ್ಟಿಗೆಸಿಂದ ಇದು ಮಾಡಿದ್ದಾರೆ ಅಂತಂದರೆ.
ಗೈಸ್, ನಾನು ಇವಾಗ ಫೈನಲಿ ಲಾಸ್ಟ್ ವ್ಯೂ ಪಾಯಿಂಟಿಗೆ ಬಂದುಬಿಟ್ಟಿದ್ದೀನಿ, ತಲುಪಿದ್ದೀನಿ. ನಮ್ಮ ಕೋಟೆ ಮೇಲ್ಗಡೆ ಕನ್ನಡ ಬಾವುಟ ಹಾರ್ತಾ ಇದೆ, ತುಂಬ ಖುಷಿಯಾಗುತ್ತೆ. ನಾವೆಲ್ಲರೂ ಕನ್ನಡಿಗರು ಅನ್ನೋ ಮನೋಭಾವ ಇಲ್ಲಿಂದ ಹುಟ್ಟುತ್ತೆ ನೋಡಿ. ಈ ಕೋಟೆ ಮೇಲ್ಗಡೆ ದಕ್ಷಿಣ ಮುಖಕ್ಕೆ ಇರುವಂಥ ಒಂದು ತೋಪು, ಅತ್ಯಂತ ದೊಡ್ಡ ತೋಪು ಇದೆ. ವಾವ್, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತೆ ಗುರು. ಓ ಮೈ ಗಾಡ್, ಬೋಲೋ ಭಾರತ್ ಮಾತಾ. How, ಎಲ್ಲ ಫಾಗ್ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ ಗುರು. ಓ ಮೈ ಗಾಡ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ವಾವ್, ಅಲ್ಲಿ ಭೀಮಾ ನದಿ, ಇಲ್ಲಿ ಲುಂಬಿನ್ ಪಾರ್ಕ್ ನೋಡಿ ಗೈಸ್. ಇದು ಲುಂಬಿನ್ ಪಾರ್ಕ್ ಯಾವ ಥರ ಆಕಾರದಲ್ಲಿ ಕಾಣಿಸ್ತಿದೆ ನೋಡಿ, ಗೋಡಂಬಿ ಆಕಾರದಲ್ಲಿ. ವಾವ್, ಏನು ಅದ್ಭುತ ರೀ.